ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ, ನೆನಪಾಗತೈತಿ ಬಳವಾದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರಿನ ಇಬ್ರೂ ತಿರುಗಿದ ಗಾಡಿ, ಮೊನ್ನೆ ಮೊನ್ನೆ ಗೆಳತಿ ನಿನ್ನ ದೂರಿಂದ ನೋಡಿನ. ತಲಿ ಕೆಟ್ಟ ಹಾತ ಹಪ ಹಾಕಿ ನಿನ್ನೈತಿ ಮಾಪ, ಹೆಂಗಿತ್ತ ನಿನ್ನ ರೂಪ ಹಚ್ಚಿದಂಗ ಮನಿಯ ದೀಪ. ನಿನ್ನ ನೋಡಿದಾಗಿಂದ ಮತ್ತೆ ಹೋಗಿಲ್ಲ ಗೆಳತಿ ನಾ ಮನೆಗೆ, ನಾವು ಪ್ರೀತಿ ಮಾಡಿ ಬಳದಿವುದಾತ ಮರಿದಾಗವತ್ತ ಮನಸ್ಸಿಗೆ. ಇಷ್ಟ ಏ ನಮ್ಮ ಜೀವನ ದಿವಸ ಅಳತೈತೈ ಮನ, ಗೆಳತಿ ಗೆಳತಿ ಸಾಯತನ. ಇಷ್ಟ ಏ ನಮ್ಮ ಜೀವನ ದಿವಸ ಅಳತೈತೈ ಮನ, ಗೆಳತಿ ಗೆಳತಿ ಸಾಯತನ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಿನ ಹಾಕ ನಿನ್ನ ಸುಡತಿದ್ದೆ. ಲವರ್ ಸತಾನಂತ ಅದ ಗುಂಗಿನಾಗ ಸಿಕ್ಕಂಗ ಚಾನ್ಸ ಹೊಡೆದಿದ್ದೆ. ಲವರ್ ಸತಾನಂತ ಅದ ಗುಂಗಿನಾಗ ಸಿಕ್ಕಂಗ ಚಾನ್ಸ ಹೊಡೆದಿದ್ದೆ. ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗ್ದ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಲಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಲಗಾಲ ಹಿಡಿಬ್ಯಾಡ್ರಿ.
ಅದು ಇರೋದೆ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಷ್ಟ. ಅದು ಇರೋದೆ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಷ್ಟ. ಒಕ್ಕೈತಿ ಹೋತಲ್ಲ ನಂದ ನೆಟಾನ ಬಟ್ಟ, ಒತ್ತೊತ್ತಿ ಹೋತಲ್ಲ ನಂದ ನೆಟಾನ ಬಟ್ಟ.
ಮುಟ್ಟಿಲ್ಲ ಗಂಡದ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ. ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರ್ತೀಯಾಕ, ಊರ ಬಿಟ್ಟ ಹೋಗತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ. ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ. ಹೊಗತಿಯಾಕ ದೇವರ ಗುಡಿಯ, ಗಟ್ಟಿ ಇದ್ರ ಹೋಗುನು ನಡಿಯ, ಕಡದರ ಕಡಿಯಲ್ಲಿ ನನ್ನ ಕಟ್ಟಿದಂತ ತಾಳಿ ತೆಗಿಯ, ಅದರ ಅಗಲಿ ಬೆಂಕಿ ಮಳೆಯ, ಕೈ ಬಿಡುದಿಲ್ಲ ಈ ನಿನ್ನ ಗೆಳೆಯ, ಅದನ್ನು ಜೀವನದ ಹೊಳೆಯ.
ಸಂತಿಗೆ ಬಂದಾಗ ಬೆಟ್ಟ್ಯಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟ್ಯಾಗೋ ನನ್ನ ಗೆಳೆಯ. ನೀರು ತರಿಸಿದಿ ಕಣ್ಣಾಗ, ನನ್ನ ಗೆಳೆಯ ನೀರು ತರಿಸಿದೆ ಕಣ್ಣಾಗ.
ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ. ಹೊಸದಾಗಿ ಹುಡುಗಿಯರ್ ತಡ್ಕೊಳ, ಅಂಟಿಗಳ ಹೇಳುದ್ ಬೇಡ, ನಮ್ಮ ಹುಡುಗರು ಗೊತ್ತೈತಿ ಆಂಟಿಗಳ, ಅದಕ್ಕ ಆಂಟಿಗಳ
ನೆನಪಿಟ್ಕೋ. ಅದಕ್ಕ ನಾವು ಏನ್ ಹುಡುಗರು ಬಿಟ್ಟು ಅಂಕಲ್ಗಳು ಕೈ ಹಚ್ತೀವಿ.
ಆಚ್ರಿ. ಅವ್ರದ ಯಾಕಳ ಸ್ವಲ್ಪ ಬಿರುಸೊಂಡುಲ್ಲ, ಹುಡುಗರ್ದಾದ್ರ ಎಲ್ಲ ಬಿರುಸೊಂಡುತ್ತ.
ಅವ್ರಿಗೆ ಅವ್ರಿಗೆ ಭಾಳ ಎಕ್ಸ್ಪೀರಿಯನ್ಸ್ ಆಗಿರ್ತೈತಿ.
ಅದಕ್ಕ ಮುದುಕರ್ದ ಮಕ್ಕೊಂದಿರ್ತೈತಿ, ಹುಡುಗರ್ದ ಯಾವಾಗ 24 ತಾಸು ಯಾವಾಗಂತ ಯಾವಾಗ 24 ಎನಿ ಟೈಮ್ ಹೇಳಿಕಂದ್ರ ಮತ್ತ ಅವನವನ ಜಾತಿ ಮಗನ ಅಲ್ಲ.
ಯಾಕ ಅಂಕಲ್ಗಳು ಎಲ್ಲರೂ ಮಕ್ಕೊಂಡಿರ್ತದ, ಅಂಕಲ್ಗೂ ಎದ್ದಿರ್ತೈತಿ.
ಅಂಕಗಳು ರಗಡಾಗಿರ್ತೈತಿ, ಯಾಕಳ ಮೂರ್ನಾಲ್ಕು ಕಡ್ದಿರ್ತಾರ ಅವ್ರ, ಜೀವತ್ ಬಿದ್ದಿರ್ತೈತಿ ಹಿಂಗ. ಹುಡುಗರ್ದ ಹಂಗಿಲ್ಲ, ಬಂದ್ರ ಕಣ ಸಾರಬೇಕಾದ ಹೊಡ್ತಾತಂದ್ರ 3 ತಿಂಗಳು 4 ತಿಂಗಳದಾಗ
ಏ ಹಡಿಯೋದು ಹೆಂಗಸರು ಗಂಡಸರು ಅಲ್ಲ,
ಎಂತದೂ ಇಲ್ಲ.
ಅದು ಸಂಬಂಧ ಇಲ್ಲ.
ಏನು ಸಂಬಂಧ ಇಲ್ಲ. ನೀ ತೆಗಿತೀಯ ನಮಗನ ಹೊರಗ ಹಂಗಾರ?
ಹೌದ.
ಏನ್ ತೆಗಿತಿ? ಹೊಡಿತ್ರ ಯವ್ವ, ನಂದು ಹೊಡಿತು, ನಂದು ಹೊಡಿತು.
ಅಯ್ಯೋ, ಒಂದ್ ಮನಿ ಕರೆಂಟ್ ಶಾಕ್ ಹೊಡ್ದಂಗ ಆಕತ್ತಲ್ರಿಪ್ಪ ನನಗ ಈ ಕ್ಯಾದಿಂದ ಅವನವನ.
ಲೇ ಯಾವಲ್ಲೇ ನೀನು? ಯಾಕೆ ಎದುರು ಬರೋ ಹೆಂಗಸರು ಕಣಗಿಲ್ಲ ಕಣ್ಣಿಗೆ? ಯಾಕ ನಿನ್ನ ಗಂಡು ಮರ ಕಟ್ಟು ಬಾ ನಾಯಿಗೆ ಹಾಕ್ದೇನ ಮತ್ತ?
ಏ ನನ್ ಕಟ್ ಮಾಡಕ್ ಆಗುಲ್ಲ, ದೀಪ ಭಾಳ ಐತಿ. ಏ ಹುಡುಗಿ, ನಿನ್ನ ಕಣ್ಣು ಕಾಣಿಸ್ತಾವಿಲ್ಲ ಯಾಕ? ನೀನು ಪರ್ಕರ್ದ ಬಿಡ್ಲೇನ ಈ ಮಾಗುಣನ ಗಾಡಿ ಮೂರಾಗ ಹಾಕಿ.
ಅವ್ವವ್ವ ಲೇ, ಮೊದ್ಲಕ್ಕ ಗಾಡಿ ಚಂದ ಹೊಡ್ಯಾಕ ಕಲಿ, ಆಮೇಲೆ ನನ್ನ ಪರ್ಕೊಂಡು ನಿನ್ ಗಾಡಿ ಬಿಡುವಂತಿ.
ಗಾಡಿ ಹೊಡಿಕ ಮಿಕ್ಕಿದ ಮಕ್ಕಳವ, ನನಗೆ ಗಾಡಿ ಹೊಡ್ಯಾಕ ಬರ್ಲ? ನನ್ನಂತ ಒಳ್ಳೆ ಹುಡುಗ ಗಾಡಿ ಹೊಡ್ಯಾಕ ಬರುದಿಲ್ಲ ಅಂದ್ರೆ ನೀನು ಸರಿಯಾಗುಲ್ಲದ.
ನಿನಗ್ ಗಾಡಿ ಸರಿಯಾಗಿ ಹೊಡ್ಯಾಕ ಬಂದಿತ್ತಂದ್ರ ಯಾಕ ಸಿಕ್ಕ ಸಿಕ್ಕ ಹುಡುಗಿಯರ ಡಿಕ್ಕಿ ಹೊಡ್ಕೊಂಡು ಅಡ್ಡಾಡ್ತಿದ್ದಿ?
ಹುಡುಗಿ ಗುಂಡಿ ನೋಡ ತಿಳ್ಕೊ, ನಿನ್ನಂತ ಹರಿಯದ ಹುಡುಗ್ಯಾರ ಮೊದಲು ಎದುರಿಗೆ ಬಂದ್ರೆ ಸಾಕ, ನಮ್ಮ ಕೈ ಸಲ್ಲಿದೆ ಎಲ್ಲಿರ್ತಪ್ಪ? ಹಾರ್ನದ ಮೇಲೆ ಇರ್ತಾವ. ಹಾರ್ನ ಹಿಚ್ಚುಕೊಂತ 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 ಗಾಡಿ ಬಿಡಾಕತ್ತೀವಪ್ಪ ಅಂದ್ರೆ ಕಿಲೋಮೀಟ್ರ್ ಮುಳು ನೆಟ್ಟಗ ನಿಂತಿದ್ದ ಎಣ್ಣೆ ತಳಗ್ ಬಾಗು ಮಟನು ನಮ್ಮ ಗಾಡಿ ಪವರ್ ಕಡಿಮೆ ಆಗುಲ್ಲ.
ಅಷ್ಟು ತೆಂದಿನ ಗಾಡಿ ಪವರ್.
ತಾಕತ್ ಅಷ್ಟ ಅಲ್ಲಿ ಗುಂಡಿ, ತಾಕತ್ ಅಷ್ಟ ಅಲ್ಲಿ ಗುಂಡಿ. ನಾ ಗಾಡ್ಯಾಗ ಹತ್ತಿ ತಿಕ್ಕಾಕ ಚಲೋ ಮಾಡೀನಿ ಅಂದ್ರೆ ಕಲ್ಲಿರ್ಲಿ ತೆಗ್ಗಿರ್ಲಿ ಅವನವನು ಇಟ್ಟು ತನ್ನ ಮೆಟ್ಟಿಗೆ ಹೋಗಿ ಮಟ ನಿಂದ್ರು ಮಟ ಬಿಡುದಿಲ್ಲ, ಗಾಡಿ ಸೀಜ ಅಲ್ಲಿ ಬೇಕ್ರ ಮಗ ನೋಡೋನು.
ಲೇ ಮಂಗ್ಯ, ಹಳೆ ಮಂಗ್ಯ, ನೀನ ಬಂದು ನನ್ ಕೊಡಕ್ ಹಾದಿ ಈಗ ಸರಳ ದಂಡ ಕೊಟ್ಟ ಮುಂದಕ್ಕೆ ದಾಟ ಮಗನ.
ಏ ನನಗ ದಂಡ ಕೊಡೆ ಅಂತೀಯಲ್ಲ, ನೀ ನಮ್ಮ ಸಾವ್ಕಾರ ಬಾ ನೀರು ತುಂಬ್ಕೊಂಬಂದಿಯಲ್ಲ, ಅದ್ರ ದಂಡ ಫಸ್ಟ್ ಕೊಡನೀಗ.
ಬಾವಿಯೊಳಗೆ ನೀರು ತುಂಬ್ಕೊಳಕ್ ಸಾವ್ಕಾರ ಪರ್ಮಿಷನ್ ಬೇಕೇನ?
ಹಾಂ ಬಂದ್ಲಿಕ್ಕೆ ಅತ್ತಾಗಿಂತ ಸುಬ್ಬವ್ವ ನಮ್ಮ ಸಾವ್ಕಾರ ನೀರು ಪುಗ್ಸಟಿ ಬೀಳ್ತಾವ ಅಂತ ತಿಳಿದೀನಿ ನಾನು.
ನಮ್ಮ ಸಾವ್ಕಾರ್ಯರು ಪುಗ್ಸೆಟ್ ಬೀಳ್ತಾವ ಅಂತ ತಿಳಿದಿ. ನನ್ನ ರೊಕ್ಕ ಕೊಡ ಒಂದು, ಇಲ್ಲ ಈ ಮಗನ ಮನಸ್ಸು ತಮ್ಮ ಮಾಡ. ಇಲ್ಲಿಕಂದ್ರ ನಮ್ಮ ಸಾವ್ಕಾರ ಚಾವಡಿ ಕರ್ಕೊಂಡು ನಿನ್ ದಂಡ ಕಟ್ಟಿಸ್ತ ನೋಡ.
ಏ ಹಂಗೆ ದಂಡ ಗಿಡ ಕಟ್ಟೋದು ಸೀನ್ ಇಲ್ಲ ಬಿಡು, ಹಂಗೇನ ಮಾಡಬೇಡ, ನೀನು ಕೈ ಮುಗಿತೀನಿ.
ಹಾ, ಹಿಂಗ ಬಾ ಮಗಳ ದಾರಿಗೆ. ಹಿಂಗ ಬಂದು ನಿಂದ ಗುಂಡಿನೂ ಉಳಿತೈತಿ, ಗಿಂಡಿನೂ ಉಳಿತೈತಿ. ಇಲ್ಲಂದ್ರ ಎರಡು ತೂತಾಕಿ ಒಡೆದ ಎರಡು ಮಾಡಿ ಕಳಿಸ್ತ ನೋಡು.
ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ. ನಿಂದು ಇರಬೇಕಂತ ಬೌಡಿ ನೀ ಮಾಡಿದಿ ನನಗ ಮೋಡಿ, ನಿಂದು ಇರಬೇಕಂತ ಬೌಡಿ ನೀ ಮಾಡಿದಿ ನನಗ ಮೋಡಿ. ಬೌಡಿ ಗಾಡಿ ಮುಂದಕ ಹೋಗುವಾಗ ನಿಂತ ಬಿಟ್ಟದಿ ನನ್ನ ಗಾಡಿ. ಅಲ್ಲಲ್ಲಲ್ಲ ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ. ಹೆಚ್ಚ ಒಳಗ ಹೋಗಬಾತೆ ಗೇರ ಹೊತ್ತ ಬೀಳಬಾತೆ, ಗಾಡಿ ಒಳಗ ನೀ ಹತ್ತೆ ನಿನ್ನ ಮ್ಯಾಗ ನನ್ನ ತೆತ್ತೆ. ಕೊಡ್ತೇನ ಬಾರ ಮತ್ತ ತಂದೆ ನೀ ಮೂಗಿಗಿನತ್ತ, ಕೊಡ್ತೇನ ಬಾರ ಮತ್ತ ತಂದೆ ನೀ ಮೂಗಿಗಿನತ್ತ. ನಡು ನೀರಿನಾಗ ಬೆಟ್ಟ ಮಾಡಬೇಡ ಹುಡುಗಿಗತ್ತೆ. ಅಲ್ಲಲ್ಲಲ್ಲ ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಬಾ.
ಹಿಂಡಿತ್ತಂದ್ರ ಹಿಂಡಿತ್ತಂದ್ರ
ಇಲ್ಲ ಅಕ್ಕ, ಕಡಿಮೆ ಆಗುಲ್ಲ, ಜಾಸ್ತಿ ಐತಿ.
ಡೊಳ್ಳು ಬಾರಿಸ್ತೀನಿ.
ಕುಲಿತೀರೇನ್ರಿ?
ರೆಡ್ಡಿನ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಮಕ್ಕೊಳತ್ತೆ ಬಾ, ಹೋಗೋಣ ಹೋಗೋಣ ಬಾ. ನಡಿ, ನೀವು ಹುಡುಗಿಯರ ಸಾವಸ್ ಬ್ಯಾಡಿಂಗ್ ನಡಿ.
ಯಾಕ ಬರ್ತಾರಂದ್ರೆ ಮತ್ತೆ ಯಾಕೆ ಬಿಡಕ್ಕೆ ಬರತ್ತೆ, ಕರ್ಕೊಂಡು ಹೋಗುದು.